ನಿಮಗೋಸ್ಕರ ಎಸ್ ಆರ್ ನೋ ಕ್ವಶನ್ ಮಾಡ್ತಾ ಇದ್ದೀನಿ. ಓಕೆ, ನಿಮ್ಮ ಏಂಜಲನ್ನು ನೆನಪು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕ್ವಶನ್ ಇದ್ದರೆ ನೆನಪು ಮಾಡ್ಕೊಳ್ಳಿ. ಫೈವ್ ಕ್ವಶನ್ ಯಾವುದಾದ್ರೂ ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಏನು ಆನ್ಸರ್ ಬರುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇ ಕ್ವಶನನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕ್ವಶನ್ ಇದ್ದರೆ ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಏನು ಆನ್ಸರ್ ಬರುತ್ತೆ ಮೊದಲನೇ ಕ್ವಶನ್ಗೆ ಅಂತ ಹೇಳಿ ನೋಡೋಣ. ಓಕೆ, ಮೊದಲನೇ ಕ್ವಶನ್ಗೆ ಆನ್ಸರ್ ಫಿಫ್ಟಿ ಫಿಫ್ಟಿ ಅನ್ನುವಂಥದ್ದೇ ಇಲ್ಲಿ ಬರ್ತಾ ಇದೆ ನನಗೆ. ಯಾಕಂದರೆ ಸ್ವಲ್ಪ ಕಷ್ಟ ಇದೆ ನಿಮ್ಮ ಕ್ವಶನ್ ಅನ್ನುವಂಥದ್ದು. ಕೆಲವರು ಇಲ್ಲಿ ಥರ್ಡ್ I open ಆಗಬೇಕು ಅನ್ನುವಂಥದ್ದು ಏನಾದರೂ ನೀವು ಕೇಳಿದ್ದೀರಾ ಅನ್ನುವಂಥದ್ದಿದೆ. ಹಾಗೆ ಕೆಲವೊಬ್ಬರು ಯಾವುದಾದ್ರೂ ಒಂದು ಸೆಲೆಬ್ರೇಷನ್ ಬಗ್ಗೆ ಮತ್ತು ಪ್ರೀತಿಯ ವಿಚಾರವಾಗಿ ಕೆಲವು ಕ್ವಶನ್ನ ನೆನ್ಪಿಟ್ಕೊಂಡಿದ್ದೀರಾ. ಕೆಲವೊಬ್ರು ಇಲ್ಲಿ ಜರ್ನಿ ಮಾಡುವಂತಹದ್ದು, ಅಂದರೆ ಬೇರೆ ಊರಿಗೆ ಪ್ರಯಾಣ ಬಳಸುವ ಪ್ರಯಾಣ ಮಾಡುವಂತಹದ್ದು, ಈ ರೀತಿ ಎಲ್ಲ ಅನ್ನಿಸ್ತಾ ಇದೆ. ಆ ರೀತಿಯ ಕ್ವಶನ್ ಆಗಿದೆ ಅನ್ನುವಂಥದ್ದು ನನಗಿಲ್ಲಿ ತಿಳಿತಾ ಇದೆ. ಹಾಗೂ ಕೆಲವೊಬ್ಬರು ಅದೇ ದೂರದ ಪ್ರಯಾಣಕ್ಕೆ ಹೋಗಬೇಕು, ಅದರ ಬಗ್ಗೆ ಕ್ವಶನ್ ನೆನಪು ಮಾಡ್ಕೊಂಡಿದ್ದೀರಾ. ಕೆಲವೊಬ್ಬರನ್ನು ನೀವು ಭೇಟಿ ಮಾಡಬೇಕು, ನೀವು ಪ್ರೀತಿಸುವಂತಹವರನ್ನು ಭೇಟಿ ಮಾಡಬೇಕು ಅನ್ನುವಂಥದ್ದು ಆಗಿದೆ ಇಲ್ಲಿ. ಹೇ ಫಿಫ್ಟಿ ಫಿಫ್ಟಿ ಅನ್ನುವಂತಹ ಆನ್ಸರ್ ಇಲ್ಲಿ ಬಂದಿದೆ. ಕಷ್ಟ ಇದೆ, ಆಗುತ್ತೆ, ಆದರೆ ಎಲ್ಲೋ ಒಂದು ರೀತಿ ನೀವು ಅದರಿಂದ ಸ್ವಲ್ಪ ಕಷ್ಟಕ್ಕೆ ಒಳಗಾಗ್ತೀರಾ ಅನ್ನುವಂತಹದ್ದು, ಅಂದರೆ ಸ್ವಲ್ಪ ಯಾವುದೋ ಒಂದು ರೀತಿಯ ಅಡೆತಡೆಗಳು ನಿಮಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಸೊ ಫಸ್ಟ್ ಕ್ವಶನ್ಗೆ ಆನ್ಸರ್ ನಾನು ನೋ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೋ ಅನ್ನುವಂಥ ಆನ್ಸರೇ ಆಗಿದೆ ಇದಕ್ಕೆ. ಓಕೆ, ಸೆಕೆಂಡ್ ಕ್ವಶನನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಸೆಕೆಂಡ್ ಕ್ವಶನ್ಗೆ ಏನು ಆನ್ಸರ್ ಬರುತ್ತೆ ಅಂತ ಹೇಳಿ ನೋಡೋಣ. ಯಾ, ಈ ಕ್ವಶನ್ ಉಲ್ಟಾ ನನಗೆ ಹೀಗೆ ಸಿಕ್ಕಿದೆ. ಆದರೆ ನಿಮ್ಮ ನಿಮ್ಮ ಕ್ವಶನ್ಗೆ ಆನ್ಸರ್ ನಾನು ಎಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಪಡ್ತೀನಿ. ಯಾಕಂದರೆ ನಿಮ್ಮ ನಿಮಗೆ ಕೆಲವೊಬ್ಬರು ಇಲ್ಲಿ ಯಾವುದೋ ಯಾರನ್ನೋ ಭೇಟಿ ಮಾಡಬೇಕು ಅನ್ನುವಂತಹದ್ದೇ ನಿಮ್ಮ ಮನಸ್ಸಿನಲ್ಲಿದೆ. ನೀವು ಪ್ರೀತಿಸಿದವರನ್ನು ನೀವು ಭೇಟಿ ಮಾಡಬೇಕು ಅನ್ನುವಂತಹದ್ದೇ ಆಗಿದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ಕೆಲವೊಬ್ಬರು ಯಾವುದೋ ಕೆಲಸ ಕಾರ್ಯಗಳಲ್ಲಿ ಕೆಲಸ ಕಾರ್ಯಗಳ ಬಗ್ಗೆ ಕೆಲವೊಂದು ಕ್ವಶನನ್ನು ನೆನಪು ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು, ಸೆಲೆಬ್ರೇಷನ್ ಆಗಿರ್ಬೋದು, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ನಿಮಗೆ ಬೇಕು ಅನ್ನುವಂಥದ್ದಾಗಿದೆ. ಈ ರೀತಿ ಎಲ್ಲ ಕ್ವಶನ್ ನೆನ್ಪಿಟ್ಕೊಂಡಿದ್ದೀರಾ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಖಂಡಿತವಾಗ್ಲೂ ನಿಮ್ಮ ಕ್ವಶನ್ಗೆ ಆನ್ಸರ್ ನಾನು ಎಸ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಓಕೆ, ಯಾಕಂದರೆ ಈ ರೀತಿಯಾಗಿ ನೋಡಿದರೆ ನಿಮ್ಮ ಕ್ವಶನ್ನು ಒಂದು ರೀತಿ ನೋ ಅನ್ನುವಂಥದ್ದು ಆಗ್ತಿತ್ತು. ಆದರೆ ಹೀಗಿರೋದ್ರಿಂದ ನಿಮ್ಮ ಕ್ವಶನ್ ನನಗೆ ಎಸ್ ಅನ್ನುವಂತಹದ್ದು ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೀನಿ. ಸೆಕೆಂಡ್ ಕ್ವಶನ್ಗೆ ಆನ್ಸರ್ ಎಸ್. ಓಕೆ, ಥರ್ಡ್ ಕ್ವಶನನ್ನು ನೆನಪು ಮಾಡ್ಕೊಳ್ಳಿ. ಥರ್ಡ್ ಕ್ವಶನ್ಗೆ ಆನ್ಸರ್ ಎಸ್ ಅನ್ನುವಂತಹದ್ದೇ ಆಗಿದೆ. ಕೆಲವೊಬ್ಬರು ಇಲ್ಲಿ ಹಣಕಾಸಿನ ಬಗ್ಗೆ ಆಗಿದೆ, ಕೆಲವೊಬ್ಬರಿಗೆ ಇಲ್ಲಿ ಆಧ್ಯಾತ್ಮಿಕ ವಿಚಾರವಾಗಿ ನೀವು ಥರ್ಡ್ I open ಆಗಿರ್ಬೋದು, ಅಥವಾ ನಿಮ್ಮ ಏಂಜಲ್ಸ್ ಹತ್ರ ನೀವು ಕೆಲವೊಂದು ಕ್ವಶನನ್ನು ಕೇಳಿದ್ದೀರಾ ಅನ್ನುವಂಥದ್ದು, ಕೆಲವೊಂದು ವಿಚಾರವಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಪ್ರೀತಿಯ ವಿಚಾರವಾಗಿ, ನಿಮ್ಮ ಸೋಲ್ಮೇಟ್ ವಿಚಾರವಾಗಿ ಕೂಡ ಕ್ವಶನನ್ನು ನೆನ್ಪಿಟ್ಕೊಂಡಿದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಥರ್ಡ್ ಕ್ವಶನ್ಗೆ ಆನ್ಸರ್ ಎಸ್ ಅನ್ನುವಂತಹದ್ದೇ ಆಗಿದೆ. ಓಕೆ, ಫೋರ್ತ್ ಕ್ವಶನ್ಗೆ ಆನ್ಸರ್ ಏನಿದೆ ಅನ್ನುವಂತಹದ್ದು ನೋಡೋಣ. ಯಾ ಫೋರ್ತ್ ಕ್ವಶನಿಗೆ ಆನ್ಸರ್ ಎಸ್ ಅನ್ನುವಂತಹದ್ದಾಗಿದೆ. ನೀವು ಕೆಲವೊಬ್ಬರನ್ನ ಭೇಟಿ ಆಗಬೇಕು ಅನ್ನುವಂತಹದ್ದಿದೆ. ಕೆಲವೊಬ್ಬರಿಗೆ ನೀವು ಪ್ರೀತಿ ಅನ್ನುವಂಥದ್ದು, ನೀವು ಕೆಲವೊಬ್ಬರು ಸಿಂಗಲ್ ಆಗಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ ನನಗೆ. ಆ ಪ್ರೀತಿಯ ವಿಚಾರವಾಗಿ ನೀವು ಕ್ವಶನನ್ನು ಕೇಳಿದ್ದೀರಾ. ನಿಮ್ಮ ಸೋಲ್ಮೇಟ್, ನಿಮ್ಮ ಟ್ವಿನ್ ಫ್ಲೇಮ್ ನಿಮಗೆ ಸಿಗಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆ ವಿಚಾರವಾಗಿ ಕೂಡ ನೀವು ಆ ವಿಚಾರವಾಗಿ ಕೂಡ ನೀವು ಕ್ವಶನನ್ನು ನೆನ್ಪು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ಖಂಡಿತವಾಗ್ಲೂ ನಿಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು, ಪ್ರೀತಿಯ ವಿಚಾರ ಆಗಿರ್ಬೋದು, ನಿಮ್ಮ ಫೋರ್ತ್ ಕ್ವಶನ್ಗೆ ಆನ್ಸರ್ ಎಸ್ ಅನ್ನುವಂತಹದ್ದೇ ಆಗಿದೆ. ನಿಮಗೆ ಯಶಸ್ಸು ಅನ್ನುವಂತಹದ್ದು ಖಂಡಿತವಾಗ್ಲೂ ಸಿಗುತ್ತೆ. ಕೆಲವೊಬ್ಬರು ಇಲ್ಲಿ ಕೆಲವೊಂದು ಮ್ಯಾನಿಫೆಸ್ಟ್ ಮಾಡಿದರೆ ಕೆಲವೊಂದು ವಿಚಾರಗಳ ಬಗ್ಗೆ ನೀವು ಯೂನಿವರ್ಸ್ ಹತ್ರ ಕೆಲವೊಂದು ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಕ್ವಶನ್ಗೆ ಆನ್ಸರನ್ನು ತುಂಬ ದಿನದಿಂದ ಕೇಳ್ತಾ ಇದ್ರ, ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಎಸ್ ಅನ್ನುವಂತಹದ್ದು ಇಲ್ಲಿ ಬರ್ತಾ ಇದೆ.
ಓಕೆ, ಫಿಫ್ತ್ ಕ್ವಶನ್, ನಿಮ್ಮ ಫಿಫ್ತ್ ಕ್ವಶನನ್ನು ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಏಂಜಲನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಫಿಫ್ತ್ ಕ್ವಶನ್ಗೆ ಆನ್ಸರ್ ಏನು ಬರುತ್ತೆ ಅಂತ ಹೇಳಿಬಿಟ್ಟು ನೋಡೋಣ. ಓಕೆ, ನಿಮ್ಮ ಫಿಫ್ತ್ ಕ್ವಶನ್ಗೆ ಆನ್ಸರ್ ಕೂಡ ಎಸ್ ಅನ್ನುವಂತಹದ್ದೇ ಆಗಿದೆ. ಇಲ್ಲಿ ಕೆಲವೊಬ್ಬರು ಎಜುಕೇಷನ್ ಬಗ್ಗೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ಕೆಲವೊಬ್ಬರು ಸ್ಪಿರಿಚುವಲಿ ನೀವು ಕನೆಕ್ಟ್ ಕನೆಕ್ಟ್ ಆಗಬೇಕು ಅನ್ನುವಂತಹದ್ದಿದೆ. ಅಂದರೆ ನಿಮ್ಮ ಸ್ಪಿರಿಟ್ ಟೀಮನ್ನು ನೀವು ಕನೆಕ್ಟ್ ಮಾಡ್ಕೋಬೇಕು ಅನ್ನುವಂಥದ್ದಿದೆ. ಹಾಗೆ ಕೆಲವೊಂದು ಕ್ವಶನ್ಗಳಿಗೆ ಆನ್ಸರ್ ನಿಮಗೆ ನಿಮ್ಮ ಏಂಜಲ್ ನಿಮಗೆ ತಿಳಿಸ್ಬೇಕು ಅನ್ನುವಂತಹದ್ದು ಕೂಡ ಇದೆ. ಕೆಲವೊಂದು ನಿಮ್ಮ ಜೀವನ ನಿಮ್ಮ ಜೀವನದಲ್ಲಿ ಕೆಲವೊಂದು ಯಶಸ್ಸಿಗೋಸ್ಕರ ನೀವು ತುಂಬಾ ಇಷ್ಟು ದಿನ ಕಷ್ಟಪಡ್ತಿದ್ದೀರಾ, ಅದರಲ್ಲಿ ಕೂಡ ನಿಮಗೆ ಯಶಸ್ಸು ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಬೇಕು ಅನ್ನುವಂತಹದ್ದು ಕೂಡ ಇದೆ. ಅದೆಲ್ಲ ವಿಚಾರವಾಗಿ ನೀವು ಕ್ವಶನನ್ನು ನೆನ್ಪು ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ಯಾವುದೋ ಒಂದು ರೀತಿಯ ಕಷ್ಟ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿದೆ, ಅದ ಅದನ್ನು ಹೋಗಲಾಡ್ ಹೋಗಲಾಡಿಸಬೇಕು ಅನ್ನುವಂತಹದ್ದಿದೆ. ಆ ಕ್ವಶನ್ ಕೂಡ ನೆನ್ಪಿಟ್ಕೊಂಡಿದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ಹಾಗೆ ಕೆಲವೊಬ್ಬರು ಇಲ್ಲಿ ಸೆಲೆಬ್ರೇಷನ್ ಪಾರ್ಟಿ ಮಾಡುವಂಥದ್ದಿದೆ, ಬರ್ಡೇ ಪಾರ್ಟಿ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಯಾವುದೋ ಒಂದು ರೀತಿಯ ಸೆಲೆಬ್ರೇಷನನ್ನು ನಿಮ್ಮ ಮನೆಯಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದಿದೆ. ಅಥವಾ ನೀವು ಒಂದು ನಿಮ್ಮ ಬರ್ಡೇ ಪಾರ್ಟಿ ಆಗಿರ್ಬೋದು ಒಂದು ಉತ್ತಮ ರೀತಿಯಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದು ಕ್ವಶನ್ ಕೂಡ ನಿಮ್ಮ ಮನಸ್ಸಿನಲ್ಲಿ ಇದೆ ಅನ್ನುವಂಥದ್ದು. ನೀವು ಪ್ರೀತಿಸಿದವರನ್ನು ಮೀಟ್ ಮಾಡಬೇಕು ಅನ್ನುವಂತಹದ್ದು ಕೂಡ ಇದೆ. ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಒಂದು ಲವ್ ಲೈಫ್ ಬಗ್ಗೆ ಆಗಿರ್ಬೋದು, ಕೆಲವೊಂದು ಕ್ವಶನನ್ನು ನೀವು ಮನಸ್ಸಲ್ಲಿ ನೆನ್ಪಿಟ್ಕೊಂಡಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಅದಕ್ಕೆ ಆನ್ಸರ್ ಎಸ್ ಅನ್ನುವಂತಹದ್ದು ಆಗಿದೆ. ಇದಿಷ್ಟು general reading. ನಿಮಗೆ ಎಸ್ ಆರ್ ನೋ ಕ್ವಶನ್ದು ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಈ ರೀಡಿಂಗ್ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ.